ಹಾಯ್, ಈ ಹಣ್ಣು ಯಾವುದು ಅಂತ ಗೆಸ್ ಮಾಡ್ತೀರಾ? ಎಸ್, ಅದೇ ಹಣ್ಣು, ಕಾಡು ಹುಣಸೆ ಹಣ್ಣು. ತಮಿಳಲ್ಲಿ ಇದನ್ನು ಕೊಡುಕಾ ಪುಳಿ ಅಂತ ಹೇಳ್ತಾರೆ. ಕರ್ನಾಟಕದ ಹಳ್ಳಿ ಹಳ್ಳಿಲೂ ಈ ಹಣ್ಣಿನ ಮರಗಳು ರೋಡ್ ಸೈಡಲ್ಲೆಲ್ಲ ಬೆಳೆದಿರುತ್ತೆ. ನಾವಂತೂ ಚಿಕ್ಕವರಿದ್ದಾಗ ತುಂಬಾ ತಿಂದಿದ್ದೀವಿ. ನೀವು ಯಾರೆಲ್ಲ ತಿಂದಿದ್ದೀರಾ ಕಮೆಂಟಲ್ಲಿ ಹೇಳಿ. ನನಗಂತೂ ಈ ಹಣ್ಣನ್ನು ದುಡ್ಡು ಕೊಟ್ಟು ತಗೊಂಡ ನೆನಪೇ ಇಲ್ಲ. ನಮ್ಮಜ್ಜಿ ಮನೆ ಸುತ್ತ ಈ ಮರಗಳೇ ಜಾಸ್ತಿ ಇತ್ತು. ಈಗ ಕತಾರ್ನ ಒಂದು ಶಾಪಿಂಗ್ ಮಾಲ್ನಲ್ಲಿ ಈ ಹಣ್ಣನ್ನು ನೋಡಿ ತುಂಬ ಖುಷಿಯಾಯಿತು. ಆದರೆ ತಗೊಳ್ಳೋಣ ಅಂದ್ಕೊಂಡ್ರೆ ನಿಜವಾಗ್ಲೂ ಶಾಕ್ ಆಯಿತು. ಯಾಕೆ ಅಂತೀರಾ? ಮುನ್ನೂರ ಎಂಬತ್ತೈದು ಗ್ರಾಮ್ ಕಾಡು ಹುಣಸೆ ಹಣ್ಣಿಗೆ ಇಪ್ಪತ್ತೆಂಟು ಪಾಯಿಂಟ್ ಎಂಬತ್ತೆಂಟು ಕತಾರ್ ರಿಯಾಲ್ ಹಾಕಿತ್ತು. ಅಂದರೆ ಇಂಡಿಯನ್ ರುಪೀಸ್ ಏಳ್ನೂರು. ಹಾಗಾದರೆ ಒಂದು ಕೆ ಜಿಗೆ ಸಾವಿರದ ಏಳ್ನೂರು ರೂಪಾಯಿ. ನನಗಂತೂ ಏಳ್ನೂರು ರೂಪಾಯಿ ಕೊಟ್ಟು ಕಾಡು ಹುಣಸೆ ಹಣ್ಣು ತಿನ್ನೋಕ್ಕೆ ಮನಸ್ಸಾಗಲಿಲ್ಲ. ಸುಮ್ಮನೆ ಅಲ್ಲೇ ಬಿಟ್ಟು ಬಂದೆ. ನೀವಾಗಿದ್ದರೆ ಏನು ಮಾಡ್ತಿದ್ರಿ? ಕಮೆಂಟ್ ಮಾಡಿ. ನಾನು ನಿಮ್ಮ ಗೆಳತಿ Qatar kannadathi. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.